ಯಾವುದೇ ಸಿನಿಮಾವನ್ನ ನೋಡೋಕು ಮುಂಚೆ ಅದ್ ಹೇಗಿರ್ಬೋದು, ಯಾವ ರೀತಿ ಇರ್ಬೋದು, ತುಂಬಾ ಊಹಾಪೋಹಗಳನ್ನ ನಾವು ಮಾಡ್ತಾ ಇರ್ತೀವಿ. ಇದರ ಮಧ್ಯದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಬಂದಂತಹ ಒಂದು ವಿಶಿಷ್ಟ ವಿಭಿನ್ನ ಸಿನಿಮಾ ಅಂತ ಅಂದ್ರೆ ಅದು Puppy Boys ಅಂತ ಹೇಳಿದ್ರೆ ತಪ್ಪೇ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನೀವು ಆ ಜಾನರ್ ಒಂದು ಕಾಮಿಡಿ, ರೊಮ್ಯಾಂಟಿಕ್ ಎಲ್ಲದನ್ನ ಹೊರತುಪಡಿಸಿ ಇದು ಮಕ್ಕಳ ಒಂದು ಸುಂದರವಾದ ಕಥೆ. ಹೇಗಿರುತ್ತೆ ನಿಜ ಜೀವನ, ಹಳ್ಳಿಯಿಂದ ಸಿಟಿಗ್ ಬಂದು ಯಾವ ರೀತಿ ದುಡಿತಾರೆ ಎಲ್ಲದನ್ನ ಕೂಡ ಒಂದು ಬಹಳ ಸುಂದರವಾಗಿ ಕಟ್ಟಿಕೊಟ್ಟಿರುವಂತಹ ಸಿನಿಮಾ. ಸೊ ಇವತ್ತು Puppy Boys Amazon ನಲ್ಲೂ ಕೂಡ ಈಗ ಬಂದಿದೆ ಆಲ್ರೆಡಿ, ಎಲ್ಲರೂ ಕೂಡ ವೀಕ್ಷಿಸ್ತಾ ಇದ್ದಾರೆ, ನೀವು ಕೂಡ ನೋಡಬಹುದು. ಸೊ Puppy Boys ಇವತ್ತು ನನ್ನ ಜೊತೆಗಿದ್ದಾರೆ, ಬನ್ನಿ ಮಾತಾಡ್ಸೋಣ. ಹಾಯ್ ಮಕ್ಳೇ,
ಹಾಯ್ ಅಕ್ಕ.
ಅಕ್ಕ,
ಹೇಗಿದ್ದೀರಾ ಇಬ್ರು? ಏನ್ ಮಾಡ್ತಾ ಇದ್ದೀರಾ? ನಿಮ್ ಪಪ್ಪಿಯಲ್ಲಿ
ನಮ್ಮ ಪಪ್ಪಿ ಚೆನ್ನಾಗೈತ್ರಿ, ನಾವು ಚೆನ್ನಾಗಿದ್ದೀವಿ.
ಪಪ್ಪಿ ಚೆನ್ನಾಗದೇವ ಅಕ್ಕ.
ಏನ್ ಮಾಡ್ತಿದ್ದೆ ಪಪ್ಪಿ?
ಪಪ್ಪಿ ಅದು ಗಜೇಂದ್ರಗಢದಾಗ ಐತ್ರಿ ಪ್ರೊಡ್ಯೂಸರ್ ತಾಕ.
ಹಾ, ಪ್ರೊಡ್ಯೂಸರ್ ತಗೊಂಡ್ ಹೋಗ್ಬಿಟ್ರಾ?
ಹ್ಞೂ,
ಬೇಜಾರಾಗಿಲ್ಲ ನಿಮ್ಗೆ?
ಆಗೈತಿ,
ಆಯ್ತಕ್ಕ.
ಏನಂದ್ರು ಪ್ರೊಡ್ಯೂಸರ್ ತಗೊಂಡ್ ಹೋಗೋಗ್ ನೀನ್ ಹೆಂಗ್ ಬಾಯ್ ಮಾಡ್ದೆ? ತುಂಬಾ ಅದನ್ನ ಪ್ರೀತಿ ಮಾಡ್ತಾ ಇದ್ದೆ, ಸಿನಿಮಾದಲ್ಲಿ ಮುದ್ದು ಮಾಡ್ತಿದ್ದೆ, ಈಗ ಬೇಜಾರಾಗಿಲ್ವ ನಿಂಗೆ?
ಬೇಜಾರಾಗೈತಿ.
ಹಾ ಹ್ಮ್ ಹಾ
ಅವತ್ತು ಅದ್ರ ತಾಕ ಹೋಗಿದ್ವಿ ರೀ. ಹೋಗಿ ಇವನು ನಾನು ಹಿಡ್ಕೊಂಡಿದ್ವಿ,
ಹಾ
ಇಬ್ರು ಎಳ್ಕೊಂಡ್ ಹೋಗ್ಬಿಡ್ತು,
ಇಬ್ಬರು ಜೊತೆ ನೋಡ ಬಿದ್ದು ಬಿಡ್ತೀರಿ
ಹಾ
ಇಬ್ರು ಎಳ್ಕೊಂಡ್ ಹೋಗ್ಬಿಡ್ತು ಫಾಸ್ಟಾಗಿ.
ಹಾ.
ಅಣ್ಣ.
ಈಗ ನಿಮ್ಮನ್ನ ಈಗ ಪಪ್ಪಿ ಗುರ್ತಿಡಿಯುತ್ತ ನಿಮ್ಮಿಬ್ರನ್ನ?
ಹಾಂ
ಹ್ಞೂ ಅಕ್ಕ.
ಹಾ,
ಹ್ಞೂ,
ಹ್ಞೂ,
ಹೆಂಗೆ ಏನ್ ಮಾಡತ್ ನೀವು ನೋಡಿದ ತಕ್ಷಣ?
ನೋಡ್ದಾಗ ಎಗರು ಬಿಡ್ತು ನಮ್ಮ ಮೇಲೆ.
ನೀನು
ಮೈಗೆ ಹಿಂಗೆ ಕಾಲು ಹಿಂಗೆ ಆಂಟ್ರ ಬಡ್ಕೊಂಡು ನಿಂತ್ಕೊಂಡ್ಬಿಡುತ್ತೆ.
ಏನೇನು?
ಮೈಗೆ ಆಂಟ್ರ ಬಡ್ಕೊಂಡು ನಿಂತ್ಕೊಂಡ್ಬಿಡುತ್ತೆ.
ಓಕೆ. ಸೊ ಈಗ ನಿಮ್ಮ ಸಿನಿಮಾ ನೋಡಾದ್ಮೇಲೆ ತುಂಬಾ ಜನ ನಿಮ್ಮನ್ನ ಮಾತಾಡ್ಸ್ತಾರೆ, ಏನಂತಾರೆ? ನಿಮ್ ಖುಷಿ ಆಗುತ್ತಾ?
ನಮಗೆ ತುಂಬ ಖುಷಿ ಆಗೈತೆ ರೀ, ಎಲ್ಲರೂ ಮಾತಾಡಿಸ್ತಾರೆ,
ಹಾ, ಹಾ
ಎಲ್ಲ ಫೋಟೋ ತಕ್ಕನಕ್ ಬರ್ತಾರ್ರಿ, ಎಲ್ಲ ಮಾಡ್ತಾರೆ.
ಹಾ
ಏನಪ್ಪ ಏನ ಇವಾಗ್ಲೇ ದೊಡ್ಡ ಸ್ಟಾರ್ ಆಗಕ್ ಕುಂತ್ರಿ ಅಂತೆಲ್ಲ ಕೇಳ್ತಾರ್ರಿ ನಮ್ನ.
ಹಾ
ತುಂಬಾ ಖುಷಿ ಆಗ್ತ್ರಿ ಹಂಗ್ ಕೇಳ್ದಾಗೆಲ್ಲ.
ಹಾ, ನಿಂಗೆ?
ನಮಗೆ ತುಂಬ ಖುಷಿ ಆಗತ್ತೆ.
ಹಾ, ಈಗ ನಿಮ್ಮ ಪಪ್ಪಿ ಸಿನಿಮಾ ವಿಶೇಷ ಏನಪ್ಪಾ ಅಂದ್ರೆ ನಾವಿವತ್ತು ನಿಮ್ ಸೆಟ್ ಅಲ್ಲೇ ಇದೀವಿ. ಸೊ ಇಲ್ಲಿ ಯಾವ ರೀತಿ ಶೂಟ್ ಮಾಡಿದ್ರಿ, ಜೊತೆಗೆ ಯಾವ ರೀತಿ ಇತ್ತು, ನೀವು ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬಹುದು, ಇಲ್ಲಿ ಓಡಾಡಿದಾಗಿರ್ಬಹುದು, ಇಲ್ಲಿನ ದಿನಗಳ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನಾವು ಇದು ಎಲ್ಲ ಶೂಟ್ ಮಾಡಿದ್ದು, ನಾವು ನಾಯಿ ಲಾಸ್ಟ್ ಊರಿಗೆ ಹೋಗೋ ಮುಂದೆ ಕರ್ಕೊಂಡು ಹೋಗೋದು ಇದ ರೋಡ್ ರೀ ಅದು.
ಹ್ಮ್
ಇಲ್ಲಿ
ನಮ್ ಮನೆ ಐತಲ್ರಿ, ಅಲ್ಲೇ ಐತ್ ನೋಡ್ರಿ.
ಹಾ, ಓಕೆ. ಸೊ ಇಲ್ಲಿ ಶೂಟ್ ಮಾಡಿದ ದಿನಗಳು ಹೇಗಿತ್ತು? ಜೊತೆಗೆ ಇವನು ಫ್ರೆಂಡ್ ನಿಂದು, ಸೊ ಇಬ್ರು ಈಗ ಫೇಮಸ್ ಆದ್ಮೇಲೆ ಏನ್ ಮಾತಾಡ್ಕೊಂಡ್ರಿ ಇಬ್ರು?
ನಾವು ಅದು ತುಂಬ ಫೇಮಸ್ ಆಗ್ಬಿಟ್ಟೈತಿ ನಮ್ಮ ಪಿಕ್ಚರ್, 50 ದಿನದ ಮ್ಯಾಗ ಓಡೈತ್ಲಿ ಅಂತಂದು ಎಲ್ಲ ಮಾತಾಡ್ಕೊಂಡು.
ಹಾ, ನೀನು?
ಹಂಗೆ ರೀ, ಎಲ್ಲ ಥಿಯೇಟ್ರಿಗೆ ಏನಾರು ಹೋದ್ರಂದ್ರೆ ಎಲ್ಲ ಎತ್ಕೊಳದಂತ ಫೋಟೋ ತಕ್ಕನಕ್ ಬರೋದು, ನಮ್ಮ ಮ್ಯಾಮ್ಗೆ ಎತ್ಕೊಂಡು ಸೆಲ್ಫಿ ಹೊಡೆಯೋದೆಲ್ಲ ಮಾಡ್ತಿದ್ರಿ.
ಹಾ, ನಿಂಗೆ ನಿಂದು ರೀಲ್ ಎಲ್ಲ ಫೇಮಸ್ ಆಯ್ತಲ್ವಾ, ನೀನ್ ಹೆಂಗ್ ಸೆಲೆಕ್ಟ್ ಆದೆ ಈ ಸಿನಿಮಾಗೆ?
ಹ್ಞೂ, ನಾ ರೀಲ್ಸ್ ಮಾಡ್ತೀನಿ.
ಹಾ, ರೀಲ್ಸ್ ಮಾಡ್ತಿದ್ದೆ.
ಹ್ಞೂ.
ನೀನ್ ಫಸ್ಟ್ ನೋಡಿದಾಗ ಡೈರೆಕ್ಟರ್ ನೋಡಿ ಏನ್ ಅನ್ಸ್ತು? ನಿಜ ಹೇಳ್ಬೇಕು ನೀನು. ಈ ಸಿನಿಮಾ ಸೆಟ್ಟು, ಡೈರೆಕ್ಟ್ರು ಇವ್ರನ್ನೆಲ್ಲ ನೋಡಿ ಏನಂತ ಅನ್ಸ್ತು ನಿಂಗೆ?
ನಮಗೆ ಅವಾಗ ಫಸ್ಟ್ ಈ ಸಿನಿಮಾ ಮಾಡೋ ಮುಂದೆ ಕ್ಯಾಮ್ರಾ ಮುಂದೆ ಇಕ್ಕಿದ್ವಲ್ರಿ, ಭಯ ಆಕತ್ರಿ.
ಹ್ಮ್ ಹ್ಮ್
ಹಂಗೆ ಮಾಡ್ಕ್ಯಂತ ಮಾಡ್ಕ್ಯಂತ ಹೋದಾಗಲೇ ಹಂಗೆ ಈಗ ಮಾಡಾಕತ್ತೀವಿ. ಅವರು ಡೈರೆಕ್ಟ್ ಹೊಡ್ಯಲ್ಲ ಹೊಡ್ಯಲ್ಲ, ಏನು ಮಾಡಲ್ಲ, ನೀವು ಚೆನ್ನಾಗಿ ಮಾಡಿರಿ ನೀವು.
ಡೈರೆಕ್ಟರ್ ಹೊಡಿತಾರೆ ಅನ್ಕೊಂಡಿದ್ರಾ
ಹ್ಞೂ, ನಾವು ಅವರು ಬೈತಾರೆ ಅನ್ಕೊಂಡಿದ್ರೆ ಅವ್ರು ನಮ್ಮನ್ನ ಒಟ್ಟು ಹೊಡೆದಿಲ್ಲ ಬಡ್ದಿಲ್ಲ ರೀ.
ನಿಂಗೆ?
ನಮ್ಗೂ ಅಷ್ಟೇನಾದ್ರು ಒಂದು ಕ್ಯಾಮ್ರಾ ಮುಂದೆ ಹೋಗ್ಬೇಕಂದ್ರೆ ಚೂರು ಭಯ ಐತಿತ್ತು. ಏನು ಹೆದ್ರ್ಕೊಬೇಡ್ರಿ, ನಾವೆಲ್ಲ ಹೇಳ್ಕೊಡ್ತೀವಿ, ಹಿಂಗೆ ಮಾಡ್ರಿ, ಆ ಕಡೆ ಹೋಗ್ಬೇಡ್ರಿ, ಹಿಂಗೆ ಬರ್ರಿ ಅಂತೆಲ್ಲ ಹೇಳ್ಕೊಡ್ತೀವಿ.